Bhairathi Ranagal 15ನೇ ತಾರೀಕು ರಿಲೀಸ್ ಆಗ್ತಿದೆ. ತುಂಬ ತುಂಬಾ ನಮಗೆ ಖುಷಿ ಇದೆ, ಒಂದು ಎಕ್ಸೈಟ್ಮೆಂಟ್ ಇದೆ, ನರ್ವಸ್ನೆಸ್ ಇದೆ. ನೀವು ನಿಮ್ಮೆಲ್ಲರ ಸಪೋರ್ಟು, ಪ್ರೀತಿ ಹಾಗೂ ಆಶೀರ್ವಾದ ನಮ್ಮ ತಂಡದ ಜೊತೆ, ಈ ಸಿನಿಮಾ ಜೊತೆ ಇರುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಅನು, ನಾನು ಯಾವಾಗಲೂ ಹೇಳಬೇಕು ಅನ್ಕೋತೀನಿ, ಬಟ್ ಮರ್ತು ಹೋಗ್ತೀನಿ. ಪ್ರತಿಯೊಂದು ಕಾರ್ಯಕ್ರಮನ ನೀವು ತುಂಬಾ ಎಂಟರ್ಟೈನಿಂಗ್ ಆಗಿ, ಜವಾಬ್ದಾರಿಯಾಗಿ ನಡೆಸ್ಕೊಡ್ತೀರಾ. You are amazing. Thank you.
ಇದಕ್ಕೆಲ್ಲ ಚಪ್ಪಾಳೆ ಹೊಡಿಬೇಡಿ. ಅದು ಸ್ವಲ್ಪ ಎಕೋ ಹೊಡಿತಾ ಇದೆ, ಹಂಗೆ ಕೇಳಿಸಿಲ್ಲ ಮೇನ್ ಪಾಯಿಂಟ್ ಅವ್ರಿಗೆ. Thank you Chaya.
Thank you ಮಾ. ಗೀತಾ ಅತ್ಗೆ thank you so much ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you, thank you so much. Narthan ಅವರೇ, ಅನುಶ್ರೀ ಅವರು ಒಂದು ಕೇಳಿದ್ರು, ನಾನು ಯಾವಾಗಲೂ ತುಂಟತನದಂಥ ಪಾತ್ರಗಳನ್ನು ಮಾಡ್ತಿದ್ದೆ, ಆದರೆ ನೀವು ಇಂಥ ಒಂದು ಸೀರಿಯಸ್ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ರಿ ಯಾಕೆ ಅಂತ ಆಮೇಲೆ ಕೇಳಿ ಅವ್ರಿಗೆ, ನನಗೂ ಗೊತ್ತಿಲ್ಲ ಮಫ್ತಿಯಲ್ಲಿ. ಆ್ಯಂಡ್ ಈಗ ಅಣ್ಣನ ತಂಗಿಯಾಗಿ ಮತ್ತೊಮ್ಮೆ ನಾವು ಮಫ್ಟಿ ಅಲ್ಲದೆ ಅದಕ್ಕೆ ಮುಂಚೆನೂ ಒಂದು ಸಿನಿಮಾ ರೌಡಿ ಅಳಿಯಲ್ಲಿ ಮಾಡಿದ್ದೆ. ಸೊ ಹಾಗೆ ನೋಡಿದ್ರೆ ಇದು ನನ್ನ ಮೂರನೇ cinema and I am very very thankful ಅಣ್ಣನಿಗೆ ದಟ್ ನಾನು ಆಗಲೇ ಹೇಳಿದಾಗೆ, last time in the audio release ಹೇಳಿದಾಗೆ, ಒನ್ಸ್ ಅ ತಂಗಿ ಆಲ್ವೇಸ್ ಎ ತಂಗಿ ಅಂತ ನನಗೊಂದು ಇದು ಮಾಡಿಕೊಟ್ಟಿದ್ದೆ. Thank you so much ಅಣ್ಣ. ಆ್ಯಂಡ್ ಅಣ್ಣನ ಬಗ್ಗೆ ರುಕ್ಮಿಣಿ ಅವ್ರು ಹೇಳ್ತಾರೆ, he's an institute. ಬರೀ ಆ್ಯಕ್ಟಿಂಗ್ ಅಷ್ಟೇ ಅಲ್ಲ, ಜೀವನದಲ್ಲೂ ತುಂಬ ಇದೆ ಅಣ್ಣನಿಂದ ಕಲಿಯೋದಕ್ಕೆ. ಎಲ್ಲರೂ ಬಂದು ಅಣ್ಣನ ಬಗ್ಗೆ ಅಷ್ಟೊಂದು ಹೇಳ್ತಿದ್ದಾರೆ, ಬಟ್ ಅವ್ರದ್ದೊಂದು ಎನರ್ಜಿ ಆಗಿರಲಿ, ಅವ್ರದ್ದು ಕಮಿಟ್ಮೆಂಟು, ಅವ್ರದ್ದು the way he carries his aura, his ಮಾತುಗಳು ಸಾಲಲ್ಲ ಅಣ್ಣನ ಬಗ್ಗೆ ಹೇಳೋಕ್ಕೆ, ಅಷ್ಟೊಂದಿದೆ. ಅದರಲ್ಲಿ 1% ನಾವು ಅದನ್ನು ಕಲ್ತ್ಕೊಂಡು ನಮ್ಮ ಜೀವನದಲ್ಲಿ ಅದನ್ನು if we can take that in, we also will be very good human beings and soul ಅಂತ ಅನ್ಕೋತೀನಿ. ಅಣ್ಣ, thank you so much for inspiring small actors like me. ನಿಮ್ಮ ಆಶೀರ್ವಾದ ಎಂದಿಗೂ ನಮ್ಮೆಲ್ಲರ ಜೊತೆ ಇರಲಿ ಅಂತ ಕೇಳ್ಕೊತೀನಿ. ದೇವ್ರು ನಿಮಗೆ ಒಳ್ಳೆ ಒಂದು health and keep you peaceful always ಅಣ್ಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.